ನಿಧಿಗಾಗಿ ಮಗುವನ್ನ ಬಲಿ ಕೊಡಲು ಸಿದ್ಧವಾದ ದಂಪತಿ.
ಒಂದು ನಿಧಿ ತೆಗೆಯೋ ಒಂದು ಉದ್ದೇಶದಿಂದ ಒಂದು ಮಗುನ, ಎಂಟು ತಿಂಗಳ ಮಗುನ ಒಂದು ವರ್ಷದಿಂದ ಸಾಕೊಂಡು ಬಲಿ ಕೊಡ್ತಕ್ಕಂಥ ಒಂದು ಕೆಲಸ ನಡೀತಿದೆ ಅಂತ ಒಂದು ಕಂಪ್ಲೇಂಟ್ ಬರುತ್ತೆ.
ಕೊಲ್ಲುವವ ಒಬ್ಬ ಇದ್ದರೆ ಕಾಯುವವ ಮತ್ತೊಬ್ಬ ಇರ್ತಾನೆ.
ಮನೆಯಲ್ಲಿಯೇ ಗುಂಡಿ ತೆಗೆದು ಮಗು ಬಲಿಗಾಗಿ ಸ್ಕೆಚ್.
ಮಕ್ಕಳ ತ- ತಂದೆ ತಾಯಿ ಯಾರಂತ ನಮಗೆ ಐಡೆಂಟಿಫೈ ಇನ್ನೂ ಆಗಿಲ್ಲ. ಅವರೇ ನಮ್ಗೆ ಹೇಳಿದ ಮಾಹಿತಿ ಪ್ರಕಾರ ಯಾರೋ ನಮಗೆ ಸಾಕೊಳ್ಳೋದಕ್ಕಂತ ಕೊಟ್ಟಿದ್ದಾರೆ, ನಾವು ಸಾಕ್ಕೊಂತ ಇದ್ದೀವಿ, ಗಂಡು ಮಗು ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಸಾಕ್ಕೊಂತ ಇದ್ದೀವಿ. ಕೋಲಾರದ ಮೂಲದವರು ಯಾರೋ ಒಬ್ಬರು ನಮ್ಗೆ ಕೊಟ್ಟಿದ್ದಾರೆ ಮಗುನ ಅಂತ ಹೇಳಿದ್ದಾರೆ.
ಸ್ಥಳಕ್ಕೆ ಬಂದ ಅಧಿಕಾರಿಗಳಿಂದ ಎಂಟು ತಿಂಗಳ ಮಗು ರಕ್ಷಣೆ.
ಮಾಹಿತಿ ಏನಿಲ್ಲ, ನಮಗೇನು ಮಾಹಿತಿ ಬಂದಿದೆ ಆ ಮಾಹಿತಿ ಪ್ರಕಾರ ದೂರಿನ ಪ್ರಕಾರ ಹೋಗಿ ಮಗುನ ರೆಸ್ಕ್ಯೂ ಮಾಡಿ ತಂದಿದ್ದೀವಿ. ಸೋಮವಾರ ಕಮಿಟಿ ಮುಂದೆ ಹೇಳ್ತೀವಿ, ಅಲ್ಲಿ ಏನೇನು ವಿಚಾರಗಳು ಆಚೆ ಬರ್ತವೆ ಅಂತ ಕಾದು ನೋಡಬೇಕಾಗಿದೆ.
ಅಣ್ಣ, ಯಾರೋ ಇನ್ಫಾರ್ಮೇಶನ್ ಕೊಟ್ಟಿದ್ದಾರಂತೆ, ಅವರು ಮಗುಗ್ ತಗೊಂಬಂದು ಸಾಕೊಂಡಿದ್ದಾರೆ, ಅವ್ರ ಮನೆಯಲ್ಲಿ ನಿಧಿ ಇದೆ, ಮಗುಗ್ ಬಲಿ ಕೊಡಕ್ ತಗೊಂಬಂದಿದ್ದಾರೆ ಅಂತ ಯಾರೋ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ನಮಗೇನು ಬೇಡ, ಈ ಮನೆ ಬಿಟ್ಕೊಡಕ್ ನಾವು ರೆಡಿ ಇದ್ದೀರಿ, ಬಂದು ನಿಧಿ ಅವರೇ ತಗೊಂಡೋಗ್ಲಿ, ನಮಗ್ ಮಗು ಕೊಟ್ರೆ ಸಾಕು.
ಆ ಮಗು ಇವತ್ತು ಜೀವಂತವಾಗಿ ಉಳಿದಿದೆ ಅಂದ್ರೆ ಆ ಒಂದು ಕರೆ. ವಿಜ್ಞಾನ ತಂತ್ರಜ್ಞಾನ ಇಷ್ಟೆಲ್ಲ ಬೆಳೆದಿದೆ, ಆದ್ರೂ ನಿಧಿಗಾಗಿ ಬಲಿ ಕೊಡೋದು ವಾಮಾಚಾರ ಮಾಟ ಮಂತ್ರ ಇನ್ನೂ ನಿಂತಿಲ್ವಲ್ಲ.
ಮನೆಯಲ್ಲಿ ಗುಂಡಿ ತೆಗೆದು ಮಗುವನ್ನ ಬಲಿ ಕೊಡೋದಕ್ಕೆ ಪೂಜೆ ಮಾಡಿದಂತಹ ಆರೋಪ ಕೇಳಿ ಬಂದಿದೆ.
ದತ್ತು ತೆಗೆದುಕೊಳ್ಳೋದು ಕಾನೂನಿನ ಪ್ರಕಾರ ತಗೊಳ್ಬೇಕು. ಅವ್ರು ಕಾನೂನಿನ ಪ್ರಕಾರ ದತ್ತುನೇ ತೆಗೆದುಕೊಂಡಿಲ್ಲ. ಕೇಳಿದ್ರೆ ಹೇಳ್ತಾರೆ ನಮಗೆ ಗೊತ್ತೇ ಇಲ್ಲ ಕಾನೂನೇನು ಅಂತ. ಕಾನೂನಿನ ನೆಲದ ಅಡಿಯಲ್ಲಿ ಎಲ್ಲವೂ ಗೊತ್ತಿದ್ದು ಗೊತ್ತಿಲ್ಲ ಅಂತಾರೆ. ಹಾಗಾದ್ರೆ ಈ ತರದಲ್ಲಿ ನಾವು ಶಿಕ್ಷಣ ಕೊಟ್ಟಿದ್ದೀವೋ ಅಥವಾ ಶಿಕ್ಷಣ ಕೊಟ್ ತಿಳಿದಿದ್ರು ಅಮಾಯಕ ರೀತಿಯಲ್ಲಿ ವಂಚಿಸ್ತಾರೋ? ಇಲ್ಲಿ ನಾವು ಯೋಚನೆ ಮಾಡ್ಬೇಕಾಗಿದೆ. ಆ ದಂಪತಿಗಳಿಬ್ರು ಇರ್ತಾರೆ, ನಮ್ಗೆ ಯಾರೋ ಮಾಟ ಮಂತ್ರ ಮಾಡ್ಸಕ್ಕೆ ನಮ್ಮನೆಗೆ ಬಂದು ಗುಂಡಿ ತೆಗ್ದಿದ್ದಾರೆ. ಆ ಗುಂಡಿ ತೆಗಿಬೇಕಾದಾಗ ಇವ್ರು ಕತ್ತೆ ಕಾಯ್ತಿದ್ರ? ಏನ್ ಮಾಡ್ತಿದ್ರು? ಇಲ್ಲಿ ಯಾರೋ ಬಂದು ಗುಂಡಿ ತೆಗಿತಾ ಇದ್ದಾರೆ ಅಂತ ಹೇಳಿ ಒಂದು ಪೊಲೀಸ್ ಸ್ಟೇಷನ್ಗೆ ಕೇಸ್ ಕೊಟ್ಟಿದ್ದಿದ್ರೆ, ಒಂದು ಕರೆ ಮಾಡಿದ್ದಿದ್ರೆ, ಇದು ನೀವ್ ಹೇಳುವಾಗಲೇ ಗೊತ್ತಾಗುತ್ತೆ ಎಷ್ಟು ಸುಳ್ಳು ಹೇಳ್ತಾ ಇದ್ದಾರೆ ಅವರು ಅಂತ.
ನಿಧಿಗಾಗೇನೆ ಈ ವ್ಯಕ್ತಿ ಪೂಜೆ ಮಾಡ್ತಿದ್ದ ಅನ್ನುವಂತಹ ವಿಚಾರ ಇದು.
ಇಷ್ಟು ಮಾತ್ರ ಅಲ್ಲ, ನಿಧಿಗೋಸ್ಕರ ದತ್ತು ಪೋಷಕರು ಮಗು ಬಲಿ ಪಡೆದ್ ಬಲಿ ಹಾಕೋದಕ್ಕೆ ಪೂಜೆ ನಡೆಸಂತಹ ವಿಚಾರದಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಎಂಟು ತಿಂಗಳ ಹಿಂದಷ್ಟೇ ಆ ಗಂಡು ಮಗುವನ್ನ ಇವರು ದತ್ತು ತಗೊಂಡಿದ್ರು ಅಂತ. ನಿನ್ನೆ ಹುಣ್ಣಿಮೆ ಹಿನ್ನೆಲೆಯಲ್ಲಿ ಮಗುವನ್ನ ಬಲಿ ಕೊಟ್ಬಿಡ್ಬೇಕು ಅಂತ ಪೂಜೆಯನ್ನು ರೆಡಿ ಮಾಡ್ಕೊಂಡಿದ್ರು. ಸಾಮಗ್ರಿ ಎಲ್ಲ ತಂದು ಮನೆಯ ಕೋಣೆಯಲ್ಲಿ ಒಂದು ದೊಡ್ಡ ಗುಂಡಿ ತೆಗೆದು ಪೂಜೆ ಮಾಡ್ಬೇಕು ಅಂತ ಅನ್ಕೊಂಡಿದ್ರು. ಈ ಬಗ್ಗೆ ಮಕ್ಕಳ ಸಹಾಯವಾಣಿಗೆ ಅಪರಿಚಿತರು ಯಾರೋ ಕರೆ ಮಾಡಿದ್ರು. ಅಪರಿಚಿತರು ಅಂದ್ರೆ ಇವ್ರದೇ ಸಂಬಂಧಿಕರು ಯಾರಿಗೋ ಗೊತ್ತಿರುತ್ತೆ ಹಿಂಗೆಲ್ಲ ಆಗುತ್ತೆ ಅಂತ, ಹೀಗಾಗಿ ಅವ್ರಿಗೆ ತಪ್ಸೋದಕ್ಕೆ ಆಗಿರಲ್ಲ, ಸೊ ಫೋನ್ ಮಾಡಿರ್ತಾರೆ.
ಪೊಲೀಸ್ ಅಧಿಕಾರಿಗೆ, ಸಹಾಯವಾಣಿಗೆ ಮತ್ತು ಮಕ್ಕಳ ರಕ್ಷಣಾ ವೇದಿಕೆಗೆ. ಅವ್ರು ಯಾರೂ ಇರ್ಲಿಲ್ಲ ಅಂದ್ರೆ ಆ ಮಗು ಇಷ್ಟೊತ್ತಿಗೆ ಅಯ್ಯೋ ಪಾಪ ಇಷ್ಟೇ ಅಂತಿದ್ ನಾವು, ಇನ್ನೇನೂ ಇಲ್ಲ. ಬನ್ನಿ, ಎರಡ್ ಸಾವಿರದ ಹದಿನೇಳು ಮೌಢ್ಯತೆಯ ಕಾನೂನು ಜಾರಿಗೆ ಬಂದಿದೆ. ಇದರ ಅಡಿಯಲ್ಲಿಯೇ ಕೇಸ್ ಬುಕ್ ಆಗ್ಬೇಕಿದು. ಇಂಥ ಒಂದೈದು ಕೇಸ್ಗಳು ಬುಕ್ ಆಗ್ಬಿಟ್ರೆ ಎಷ್ಟು ಅಮಾಯಕ ಸುಳೆಗಳು ನಮ್ಮ ನಿಮ್ಮ ನಡುವೆ ನಗ್ನಗ್ತ ಜೀವನ ಮಾಡ್ತಾರೆ.
ಅಮಾಯಕ ಹೆಣ್ಣು ಮಕ್ಕಳು ನಮ್ಮ ನಿಮ್ಮ ನಡುವೆ ನಗ್ನಗ್ತಾ ಜೀವನ ಮಾಡ್ತಾರೆ.
ದತ್ತು ಪಡೆದಿದ್ದಾರೆ ಅಂದ್ರೆ ಇವ್ರಿಗೆ ಮಕ್ಕಳಾಗಿರ್ಲಿಲ್ಲ ಅನ್ನೋದು ಏನಾದರೂ ಇರಬಹುದು. ಅಂತ ಮಗುನ ಕಣ್ರೆಪ್ಪೆ ರೀತಿ ನೋಡ್ಕೊಳ್ಳೋದು ಬಿಟ್ಟು ಬಿಟ್ಟು ಹಿಂಗೆ ಗುಂಡಿ ತೆಗೆದು ಮುಚ್ಚೋದಕ್ಕೆ ನೋಡ್ತಾರೆ ಅಂದ್ರೆ, ಈಗ ಗುಂಡಿ ಹೆಂಗಿದ್ರು ವೇಸ್ಟ್ ಆಗಬಾರ್ದು, ಸೊ ಆ ಪೋಷಕರನ್ನೇ ಗುಂಡಿ ಒಳಗೆ ಹಾಕ್ಬಿಟ್ರೆ ಬೆಸ್ಟು ಅನ್ಸುತ್ತೆ. ಅಥವಾ ಯಾರು ಈ ಯೂಸ್ಲೆಸ್ ತಲೆ ಇಲ್ದಿರೋ ಸ್ವಾಮೀಜಿ ಯಾರು ಹೇಳಿದ್ನೋ ಅವನು ಕೂಡ ಆ ಗುಂಡಿ ಒಳಗಡೆ ಹಾಕಿ ಮುಚ್ಚಿದ್ರೆ ಚೆನ್ನಾಗಿರುತ್ತೆ.
ನಮ್ಮ ಸ್ನೇಹಿತ ಉಮೇಶ್ ಫೋನ್ ಮಾಡ್ತಾರೆ, ಅಣ್ಣ ಸೂಲಿಬೆಲೆನಲ್ಲಿ ನಿಧಿಗಾಗಿ ಮಗು ರಕ್ಷಣೆಯಾಗಿದೆ ಅಂತ. ನಾನು ತಕ್ಷಣ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡ್ತೇನೆ. ಸರ್, ಅವರೆಲ್ಲ ಬಂದು ಮಹಾಜರ್ ಮಾಡ್ಕೊಂಡು ಹೋಗಿದ್ದಾರೆ, ಬೀಗ ಹಾಕಿದ್ದೀವಿ. ಅಲ್ಲಿಂದ ಬಂದಾದ್ಮೇಲೆ ಸಹಾಯವಾಣಿ ಕಾನೂನಾತ್ಮಕವಾಗಿ ಎಲ್ಲ ಪ್ರೊಸೀಜರ್ ನಡಿಬೇಕಾಗಿದೆ, ಆ ನಡೆಯೋದ್ರಿಂದ ನೀವು ಆಮೇಲೆ ಬನ್ನಿ ಸರ್ ಅಂತ. ಆಮೇಲೆ ಸತ್ಯಾಂಶ ಎಲ್ಲ ಪೊಲೀಸ್ ಇಲಾಖೆಯವ್ರು ಏನು ತೆಗೆದುಕೊಳ್ಬೇಕು ಅದು ತೆಗೆದುಕೊಂಡಿದ್ದಾರೆ. ಮಕ್ಕಳ ರಕ್ಷಣಾ ವೇದಿಕೆ ಅದಕ್ಕೇನು ತೆಗೆದುಕೊಳ್ಬೇಕು ಅದು ತೆಗೆದುಕೊಂಡಿದೆ. ಮಗು ಈಗ ತುಂಬ ಚೆನ್ನಾಗಿ ಉಳಿದಿದೆ, ನಗ್ನಗ್ತಾ ಇದೆ. ಈಗ ನಾವು ಕಾನೂನು ಮಾತನಾಡಬೇಕಾಗಿದೆ. ಒಬ್ಬರಿಗೆ ಇವರಿಗೆ ಕಾನೂನು ಮಾತನಾಡಿದ್ರೆ ಲಕ್ಷಾಂತರ ಜನ ಎಚ್ಚೆತ್ಕೋತಾರೆ. ಅದಕ್ಕೆ ಎರಡ್ ಸಾವಿರದ ಹದಿನೇಳರ ಕಾನೂನು ಇದೆಯಲ್ಲ, ಮೌಢ್ಯತೆಯ ಕಾನೂನು ಮಸೂದೆ, ಅದು ಈಗ ಅಪ್ಲೈ ಆಗಬೇಕಾಗಿದೆ. ಸುಮೋಟೋದಲ್ಲಿ ನಾವೇ ಅದನ್ನ ಕೇಸ್ ಬುಕ್ ಮಾಡಬೇಕಾಗಿದೆ. ಈ ಕೇಸ್ ಆಗಿದೆ, ಎಫ್ ಐ ಆರ್ ಆಗಿದೆ. ಸ್ನೇಹಿತರೆ, ಇದೊಂದು ಎಕ್ಸಾಂಪಲ್ ಅಷ್ಟೇ. ನಿಧಿಗಾಗಿ ಮಗು ಬಲಿ, ನಿಧಿಗಾಗಿ ಮಗು ಬಲಿ, ಎಷ್ಟೋ ಇಂಥ ಘಟನೆಗಳನ್ನು ನಾನೇ ಹೋಗಿ ನೋಡ್ಕೊಂಡು ಬಂದಿದ್ದೀನಿ. ಇವತ್ತು ಕಣ್ಣಿಗೆ ಕಡ್ದಾಗಿದೆ. ಐದನೇ ಕ್ಲಾಸ್ ಓದ್ತಿದ್ದ ಒಂದು ಒಂದು ಹೆಣ್ಣು ಮಗುವನ್ನ ಹೊಸಪೇಟೆಯ ಹೊಸಹಳ್ಳಿ ಹತ್ರ ನಿಧಿಗಾಗಿ ಬಟ್ಟೆ ಒಗ್ದಂಗ್ ಒಗ್ದವ್ರೆ, ಬಟ್ಟೆ ಒಗ್ದಂಗೆ. ಅದು ಸತ್ತ ಮೇಲೆ ಸುಮ್ಮನೆ ಬಿಟ್ಟಿದ್ದಾರ, ಗುಪ್ತ ಅಂಗದ ಮೇಲೆ ದೇಹದ ಮೇಲೆ ಕರ್ಪೂರದಿಂದ ಸುಟ್ಟಾಕ್ಬಿಟ್ಟಿದ್ದಾರೆ, ಉಗುರುಗಳನ್ನ ಕಿತ್ತು ಬಿಟ್ಟಿದ್ದಾರೆ ನಿಧಿಗಾಗಿ. ಆ ಮಗು ಇನ್ನೆಷ್ಟು ನೋವು ತಿಂದಿರ್ಬೇಕು, ಜೀವಂತ ಇರುವಂತ ಮಗು. ಇಂಥ ಅಮಾಯಕ ಮಗು ಹಿಂಗ್ ಬಲಿಯಾಗಿದೆಯಲ್ಲ, ಮಗು ಬದುಕಲ್ಲ. ಅದು ಆ ಮಗುನ ಏನ್ ಮಾಡಿದ್ದಾರೆ, ಒಂದು ಹೊಸ ಮನೆ ಹತ್ರ ಹೋಗಿ ಅಲ್ಲಿ ಲೆಟ್ರಿನ್ ರೂಮಲ್ಲಿ ಆ ಮಗುವನ್ನ ಬಿಸಾಕಿದ್ದಾರೆ. ಇವತ್ತು ನನ್ನ ಮುಂದೆ ಆ ಕಳೆಬರ ಇದೆಯಲ್ಲ, ಈಗ್ಲೂ ಹಾಗೆ ಇದೆ. ಅವ್ರು ನೀವು ಹತ್ತಾಲೆ ನಾವು ಜೈಲಿಗೆ ಕಳ್ಸಿದೀವಿ. ಮಾಡಬಾರ್ದು ಮಾಡಿದ್ರೆ ಆಗ್ಬಾರ್ದಾಗತ್ತೆ, ಅನುಭವಿಸ್ತಾರೆ. ಆದ್ರೆ ಅಮಾಯಕ ಮಗು ಬದುಕ್ಲಿಲ್ವಲ್ಲ. ಈಗ ಬನ್ನಿ ಸ್ನೇಹಿತರೆ, ಅದ್ಯಾರೋ ಒಬ್ಬ ಆಪತ್ ಬಾಂಧವ ಇವರ ಸುಳಿವನ್ನ ನೋಡಿ ಹೇಗೆ ಕರೆ ಮಾಡಿದ್ನೋ ಹಾಗೆ ನಮ್ಮ ಹಳ್ಳಿ ಹಳ್ಳಿನಲ್ಲಿ ಮನೆ ಮನೆಗಳಲ್ಲಿ ಒಬ್ಬ ಆಪತ್ ಬಾಂಧವ ಉಟ್ಕೊಳ್ಳಿ, ಒನ್ ಜೀರೋ ನೈನ್ ಏಟ್ಗೆ ಕರೆ ಮಾಡಿ.
ನೀವು ನೂರು ದೇವರುಗಳನ್ನ ಪೂಜೆ ಮಾಡೋದ್ಕಿಂತ ಒಂದು ಮಗುವಿನ ಅಮಾಯಕ ಮಗುವನ್ನ ರಕ್ಷಣೆ ಮಾಡ್ದಂಗಾಗತ್ತೆ. ಅದೇ ಧರ್ಮ ಆಗುತ್ತೆ, ಅದೇ ಪೂಜೆ ಆಗುತ್ತೆ. ಇಂಥ ಎಷ್ಟು ಘಟನೆಗಳು ಗೊತ್ತಿಲ್ಲದಂಗೆ ನಡೀತಲೇ ಇವೆ. ಆ ನಡಿದಂಗೆ ಮಾಡಬೇಕು ಅಂದ್ರೆ ನಾವು ನೀವು ಕೂಡ ಒಂದಿಷ್ಟು ಜಾಗೃತರಾಗೋಣ. ಇವತ್ತು ಅವರು ಗಂಡ ಹೆಂಡತಿನ ಅಲ್ಲೇ ಎಫ್ ಐ ಆರ್ ಆಗಿದೆ, ಕಾನೂನು ಮಾತನಾಡುತ್ತೆ, ಆದರೆ ಮಗುನು ಬದುಕಿದೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ, ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳ್ತೇನೆ. ಇವತ್ತು ವಶೀಕರಣ, ಸ್ತ್ರೀ ವಶೀಕರಣ, ವಾಮಾಚಾರ, ಮಾಟ ಮಂತ್ರ, ಬಲಿ ಹಾಕೋದು ಇವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕೇರಿಗೊಬ್ಬ ಬೀದಿಗೊಬ್ಬ ಒಂದೊಂದು ಯೂಟ್ಯೂಬಲ್ಲಿ ವಿಜೃಂಭಣೆಯಿಂದ ಮಾಟ ಮಂತ್ರ ನಡೆಯುತ್ತೆ, ವಾಮಾಚಾರ ನಡೆಯುತ್ತೆ, ವಶೀಕರಣ ನಡೆಯುತ್ತೆ ಅಂತ ಹಗಲ್ದರೋಡೆ ಮಾಡ್ತಾ ಇದ್ದಾರೆ, ಪ್ರಚಾರ ಮಾಡ್ಕೋತಾ ಇದ್ದಾರೆ. ರೌಡಿಗಳ ರೀತಿಯಲ್ಲಿ ಈ ದೇವಮಾನವರು, ರೌಡಿಗಳ ರೀತಿಯಲ್ಲಿ ಈ ವಾಮಾಚಾರ ಮಾಟ ಮಂತ್ರ ಮಾಡೋರು ನಮ್ಮ ಮುಂದೆ ಇದ್ದಾರೆ. ಇವ್ರನ್ನ ಸದೆ ಬಡಿಬೇಕು. ಇಂಥವ್ರು ಎಲ್ಲೇ ಇದ್ರೆ ಸುಮೋಟೋ ಕಾಯ್ದೆ ಅಡಿಯಲ್ಲಿ ಅವ್ರನ್ನ ಬಂಧಿಸ್ಬೇಕು. ನಾವು ಜಾಗೃತರಾಗೋಣ. ನಮಸ್ಕಾರ.
ನಾವು ನಿಧಿ ಗಿಧಿ ಅದಕ್ಕೆಲ್ಲ ಆಸೆ ಪಡಲ್ಲ ಸರ್. ದೇವ್ರು ಕೊಟ್ಟಂಗೆ ಡೈಲಿ ಮೂವತ್ತೈದು ನಲ್ವತ್ತು ಸಾವಿರ ದುಡಿತೀರಿ ನಾವು. ಒಂದರಿಂದ ಐದು ಕಾರ್ ಇದೆ ಮನೆ ಹತ್ರ, ದುಡಿತೀರಿ ನಾವು. ದೇವ್ರು ಕಟ್ಟಿ ಕೈ ಕೈ ಕಾಲು ಗಟ್ಟಿ ಕೊಟ್ಟಿದ್ದಾನೆ, ನಮ್ಗೆ ಅದರ ಅವಶ್ಯಕತೆ ಇಲ್ಲ, ಸರಿನಾ? ನಮಗ್ ಮಗು ಕರ್ಕೊಂಡು ಹೋಗಿದ್ದಾರೆ, ಸೋಮವಾರ ಬರಕ್ ಹೇಳಿದಾರೆ ಅವರು. ಆ ಸೋಮವಾರದ ಒಳಗಡೆ ನಮ್ಮ ಮನೆಯಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಸುಲಿಬೆಲೆ ಸ್ಟೇಷನ್ ಇಂದ ಯಾರು ಕಳಿಸ್ಕೊಟ್ಟಿದ್ದಾರೆ ಅವ್ರದ್ದೇ ತಪ್ಪು. ಅವ್ರ ಮೇಲೆ ಖಂಡಿತ ಕ್ರಮ ತಗೊಂತೀನಿ ನಾನು.
ಈಗ ಮಗು ಎಲ್ಲಿಂದ ತೊಗೊಂಬಂದ್ರಿ?
ಸರ್, ಮಗು ತಗೊಂಬಂದಿದ್ದು ನಮ್ಮಪ್ಪ ಅವರ ಫ್ರೆಂಡ್ ಒಬ್ಬ ಕೋಲಾರ ಹಾಸ್ಪಿಟ್ಲಲ್ಲಿ, ಅವರು ಬಡವರು ಫುಲ್ಲು ಕೆಲಸ.
ಡೀಟೇಲ್ಸ್ ಕೊಡ್ತಾರೆ ಅಮರೀಶ್. ಅಮರೀಶ್, ಈಗ ಇವ್ರ ದತ್ತು ಪ್ರಕ್ರಿಯೆನ ಕರೆಕ್ಟಾಗಿ ಫಾಲೋ ಮಾಡಿದಾರ ಫಸ್ಟ್ ಆಫ್ ಆಲ್ ಅನ್ನೋದು ಪ್ರಶ್ನೆ. ಆಮೇಲೆ ಆ ಮನೆ ಮಾಲೀಕ ಫುಲ್ ಕಾನ್ಫಿಡೆಂಟ್ ಆಗಿ ನಮ್ದೇನು ತಪ್ಪಿಲ್ಲ, ನಾವು ಅಮಾಯಕರು ಅಂತ ಹೇಳ್ಕೊಳ್ತಾ ಇದಾರೆ. ಬಟ್ ಆ ಮನೆ ಸಿಚುವೇಶನ್ ನೋಡಿದ್ರೆ ಬೇರೆನೆ ಕತೆ ಹೇಳ್ತಾ ಇದೆ. ಗುಂಡಿ ಯಾಕೆ ಮನೆ ಒಳಗಡೆ ತೆಗೆದ್ರಂತ ಇವ್ರು?